ಏನು ಮಾಧ್ಯಮದಲ್ಲಿ ಬಂದಿದೆ ಅದೆಲ್ಲದೂ ಕೂಡ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ಅದನ್ನು ನಮಗೆ ಗ್ರ್ಯಾಂಟ್ಸನ್ನು ಕೊಡಬೇಕು ಅಂತಕ್ಕಂಥದ್ದು, ಕ್ಷೇತ್ರವಾರ ಕೊಡಬೇಕು ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಅಪೆಂಡಿಕ್ಸ್ ಇನಲ್ಲಿ ಅಂದರೆ ಹೊಸ ಹೊಸ ಕಾಮಗಾರಿಗಳು ಏನಿದೆ ತಗೊಂಡಿದೆ ಅದಕ್ಕೆ ಹೆಚ್ಚು ಹಣ ಕೊಡಬೇಕು ಅಂತಕ್ಕಂಥದ್ದು ಚರ್ಚೆ ಬಂತು. ಆ ಹಿನ್ನೆಲೆಯಲ್ಲಿ ಅಪೆಂಡಿಕ್ಸ್ ಇನಲ್ಲಿ, ಅಪೆಂಡಿಕ್ಸ್ ಇ ಅಂತಂದರೆ ಹೊಸ ವರ್ಕು ಶಾಶ್ವತವಾಗಿ ಇರ್ತಕ್ಕಂಥದ್ದು, ಡೆವಲಪ್ಮೆಂಟಲ್ ವರ್ಕ್, ಅದಕ್ಕೆ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ತೀರ್ಮಾನಗಳು ಕೂಡ ಆಗಿದೆ. ಸೊ ಎಲ್ಲೇ ಒಂದು ಕೂಡ ಡೆವಲಪ್ಮೆಂಟನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತೇಳಿ ಈ ಇತ್ತೀಚೆಗೆ ಮಳೆ ಬಂದು ಸ್ವಲ್ಪ ರಸ್ತೆಗಳಿಗೆಲ್ಲ ತೊಂದರೆ ಆಗಿರ್ತಕ್ಕಂಥದ್ದಕ್ಕೆ ಹಳ್ಳಿಗಾಡು ಪ್ರದೇಶಗಳಲ್ಲಿ ಹೆಚ್ಚು ಹಣ ಕೊಡಬೇಕು ಅನ್ನೋದ್ರ ಬಗ್ಗೆ ವ್ಯಾಪಕವಾಗಿ ಚರ್ಚೆ ಆಯಿತು. ಅದು ಹಣವನ್ನು ಕೊಡೋದಕ್ಕೆ ಒಡೋದಕ್ಕೆ ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ.
ನಾಲ್ಕು ಸಾವಿರ ಕೊಡೋಕೆ ಒಪ್ಪಿಗೆ ನಾಲ್ಕು ಸಾವಿರ ಕೊಡೋದಕ್ಕೆ ಒಪ್ಪಿಗೆ ಇದೆ.
ಹಾಂ, ನಾಲ್ಕು ಸಾವಿರ ಅಪೆಂಡಿಕ್ಸ್ ಇ, ಅಪೆಂಡಿಕ್ಸ್ ಇ ಅಂತಂದರೆ
ಏನದು P W D
P W D ಅಂತಲ್ಲ, ಎಲ್ಲದರಲ್ಲೂ ಕೂಡ ಅಪೆಂಡಿಕ್ಸ್ ಇ ಅಂತ ಇರ್ತದೆ. ಅಂದರೆ ಹೊಸ ಹೊಸ ಕಾಮಗಾರಿಗಳು ಸೆಲೆಕ್ಟಿವ್ ಆಗಿರ್ತಕ್ಕಂಥದ್ದು, ಆಗಲೇಬೇಕಾಗಿರ್ತಕ್ಕಂಥದ್ದು, ಅದನ್ನು ಅದಕ್ಕೆ ನಾಲ್ಕು ಸಾವಿರ ಕೋಟಿನ ಮತ್ತು ಇದಕ್ಕೆ ಹಳ್ಳಿ ರಸ್ತೆಗಳಿಗೆ ಅದೆಲ್ಲದಕ್ಕೂ ಕೂಡ ಅದಕ್ಕೂ ಒಂದು ಎರಡು ಸಾವಿರ ಕೋಟಿಯನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಒತ್ತಾಯ ಬಂತು. ಅದಕ್ಕೆ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ.
ಸರ್, ಅನುದಾನ ಕ್ಷೇತ್ರವಾರು ಕೊಡಬೇಕು ಅಂತ ಚರ್ಚೆ ಆಗಿಲ್ಲ ಸರ್. ಅಂದ್ರೆ ಸಿಗ್ತಾ ಇಲ್ಲ ಅಂತೇಳಿ ರಸ್ತೆಗೆ ಏನೋ ಕೊಡ್ತಾರೆ, ರಸ್ತೆ ಅಭಿವೃದ್ಧಿಗೆ.
ಹೌದೌದು, ಇಲ್ಲ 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 ಅದು ಅಲ್ಲ ಅಲ್ಲ ಈಗ ಈಗ ಅನುದಾನವನ್ನು ಕೊಡಬೇಕಾದಾಗ ಈ ಕ್ಷೇತ್ರ ಆ ಕ್ಷೇತ್ರ ಅಂತಲ್ಲ, ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಪಾರ್ಟಿಯವರು ಇದ್ದೇ ಇರ್ತಾರೆ. ಎಲ್ಲ ಕ್ಷೇತ್ರಾದ್ಯಂತ ಎಲ್ಲರಿಗೂ ಕೂಡ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ಒಂದು ಒಮ್ಮತದ ತೀರ್ಮಾನ ಬಂದಿದೆ.
ಬಿಜೆಪಿಯ ಹಿರಿಯ ಶಾಸಕರೆಲ್ಲ ಸಿಎಂ ಭೇಟಿಯಾಗಿದ್ರು ನಿನ್ನೆ, ಅನುದಾನ ಕೊಡಿ ಅಂತ.
ಅಲ್ಲ, ಅದು
ಯಾಕೆ ಇಂಥದ್ದೊಂದು ಸಮಸ್ಯೆ ಯಾಕೆ ಉದ್ಭವ ಆಗಿದೆ ಅಂತ?
ಅಲ್ಲ, ಈಗ ಸಮಸ್ಯೆ ಯಾಕೆ ಉದ್ಭವ ಆಗ ಆಗಿದೆ ಅಂತಕ್ಕಂಥದ್ದನ್ನು ನಾನು ಹೆಚ್ಚಾಗಿ ಹೇಳಬೇಕಾಗಿಲ್ಲ. ಬಹುಶಃ ನಾವು ನೇರವಾಗಿ ನಾವು ಇವ ಇವತ್ತು ಗ್ಯಾರಂಟಿಗಳ ಮುಖೇನ ಕೊಡ್ತಾ ಇರ್ತಕ್ಕಂಥದ್ದು ಅದು ಅತ್ಯಂತ ಹೆಚ್ಚಿನ ಸಹಾಯ ಆಗಿದೆ. ಮಧ್ಯಮ ವರ್ಗದವರು, ಹೆಣ್ಣು ಮಕ್ಕಳಿಗೆ ಸಹಾಯ ಆಗಿರ್ತಕ್ಕಂಥದ್ದು. ಅದ್ರ ಬಗ್ಗೆ ನಾವು ಯಾರೂ ಕೂಡ ನಾವು ಮಾತಾಡೋದಿಲ್ಲ. ಈಗ ಒಂದೊಂದು ಕ್ಷೇತ್ರಕ್ಕೆ, ಈಗ ನನ್ನ ಕ್ಷೇತ್ರ ಒಂದಕ್ಕೇ ಸುಮಾರು ಮುನ್ನೂರು ಮುನ್ನೂರ ಮೂವತ್ತು ಕೋಟಿ ರೂಪಾಯಿನ ಇಲ್ಲಿವರೆಗೂ ಕೂಡ ಕೊಟ್ಟಿದ್ದೇವೆ. ಮುನ್ನೂರ ಮೂವತ್ತು ಕೋಟಿ ಕೊಟ್ಟಿದ್ದೀವಿ ಅಂತಂದರೆ ಅಷ್ಟರ ಮಟ್ಟಿಗೆ ಅವರು ಸುಖ ಸುಖವಾಗಿರೋದಕ್ಕೆ ಸಾಧ್ಯ ಆಗಿದೆ. ಈ ರೀತಿಯಾಗಿರ್ತಕ್ಕಂಥ ನೇರವಾಗಿ ಸಹಾಯ ಮಾಡ್ತಕ್ಕಂಥ ಯೋಜನೆ ಯಾವತ್ತೂ ಕೂಡ ಇರಲಿಲ್ಲ. ಬಟ್ ಎಲ್ಲ ಒಂದು ಕಡೆಗೆ ಅದಕ್ಕೆ ಹೆಚ್ಚು ಪ್ರಚಾರ ಬರ್ತಾಯಿಲ್ಲ. ಅದನ್ನು ಅದು ವಸ್ತುಸ್ಥಿತಿಯನ್ನು ಅರ್ಥ ಮಾಡ್ಕೊಂಡ್ರೆ ನಮಗೆ ಗೊತ್ತಾಗ್ತದೆ. ಅದು ಆ ಹಣ ನೇರವಾಗಿ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಜನಗಳಿಗೆ ತಲುಪ್ತಾ ಇರ್ತಕ್ಕಂಥ ಕೆಲಸ ಆಗಿದೆ.
ಗ್ಯಾರಂಟಿ ಯೋಜನೆ ಪ್ರಚಾರ ಬರ್ತಾ ಇಲ್ಲ ಸರ್.
ಗ್ಯಾರಂಟಿ ಯೋಜನೆ ಪ್ರಚಾರ ಬರ್ತಾ ಇಲ್ಲ ಸರ್.
ಅಲ್ಲ, ಪ್ರಚಾರ ಅಂತಂದರೆ ಯಾರು ರಾಜಕೀಯ ಪಕ್ಷದವರು ಕೂಡ ಯಾರು ಪ್ರಚಾರ ಮಾಡ್ತಿಲ್ಲ. ಕೆಲವರು ಏನು ಮಾಡ್ತಾರೆ ಅಂದರೆ ಅದನ್ನು ಗ್ಯಾರಂಟಿ ಕೊಟ್ಟಿದ್ದೇ ತಪ್ಪು ಅಂತಕ್ಕಂಥ ರೀತಿಯಲ್ಲಿ ವಿರೋಧ ಪಕ್ಷದವರು ಮಾತಾಡ್ತಾರೆ. ಅದು ಅದು ಅದಕ್ಕೆ ಅಪಹಾಸ್ಯನೂ ಕೂಡ ಮಾಡ್ತಾರೆ, ಅದು ಬಿಟ್ಟಿ ಭಾಗ್ಯ ಅಂತಲೂ ಕರೀತಾರೆ. ಈ ಥರ ಎಲ್ಲ ಮಾಡೋದ್ರಿಂದ ಒಂದು ಹೆಚ್ಚು ಪ್ರಚಾರ ಇಲ್ಲ. ಅದು ಕಾಂಗ್ರೆಸ್ನವರೆಲ್ಲರೂ ಕೂಡ ಆ ಇದೊಂದು ಬೃಹತ್ತಾಗಿರ್ತಕ್ಕಂಥ ಯೋಜನೆ, ವಿಶೇಷವಾದಂಥ ಯೋಜನೆ, ನಮ್ಮ ರಾಜ್ಯದಲ್ಲಿ ತತ್ವಶಃ ಅನುಷ್ಠಾನ ಆಗಿರ್ತಕ್ಕಂಥದ್ದನ್ನು ಹೆಚ್ಚು ಪ್ರಚಾರ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತೀವಿ.